Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನಿವತ್ತು ಮೀನರಾಶಿಯ 2025ರ ಯುಗಾದಿ ರಾಶಿ ಭವಿಷ್ಯನ ಶೇರ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮೀನರಾಶಿ ರಾಶಿ ಭವಿಷ್ಯ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಕುಂಭರಾಶಿಯವರಿಗೆ ಸಾಡೆ ಸಾತಿ ಇದೆ, ಮೀನರಾಶಿಯವರಿಗೆ ಸಾಡೆ ಸಾತಿ ಇದೆ, ಹಾಗೆ ಮೇಷಕ್ಕೆ ಈಗ ಸಾಡೆ ಸಾತಿ ಬರ್ತಾ ಇದೆ. ಈ ಒಂದು ಮೀನರಾಶಿಯವರಿಗೆ ಜನ್ಮಸ್ಯ ಶನಿ ಬರ್ತಾ ಇದ್ದಾನೆ. ಈ ರಾಶಿಯ ಪೂರ್ವಭಾದ್ರ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರದವರು ಈ ರಾಶಿಗೆ ಒಳಪಡತಕ್ಕಂಥದ್ದು ಕೂಡ ಆಗಿರುತ್ತದೆ. ಇನ್ನು ಮೀನರಾಶಿಯವರಿಗೆ ಶನಿ 1ರಲ್ಲಿ ಸಂಚಾರ ಮಾಡ್ತಾನೆ. ಗುರು 3ರಿಂದ 4ಕ್ಕೆ, ರಾಹು 1ರಿಂದ 12ಕ್ಕೆ, ಕೇತು 7ರಿಂದ 6ಕ್ಕೆ. ಸಾಡೆ ಸಾತಿಯ ಎರಡನೆಯ ಹಂತ, ಎರಡನೆಯ ಸ್ಟೇಜ್ ಈಗ 5.5 ವರ್ಷಕ್ಕೆ ಕಾಲಿಟ್ಟಿರತಕ್ಕಂತಹ ಸಂದರ್ಭ ಕೂಡ ಮೀನರಾಶಿಯವರಿಗೆ ಆಗಿರುತ್ತದೆ. ಇನ್ನು ಮೀನರಾಶಿಯವರಿಗೆ ಗುರು ಏನಾಗಿದೆ, 4ರಲ್ಲಿ 3ರಿಂದ 4 ಅಂದರೆ ಗುರುಬಲ ಇರೋದಿಲ್ಲ. ಇನ್ನು ಶನಿ ಬಂದು ಜನ್ಮದಲ್ಲೇ ಇರ್ತಾನೆ. ದೇವಗುರು ಚತುರ್ಥದಲ್ಲಿ ಸಂಚಾರ ಮಾಡ್ತಾ ಇರತಕ್ಕಂಥ ಸಂದರ್ಭಕ್ಕೆ ಅನುಸಾರವಾಗಿ ವ್ಯಸನಂ ಬುದ್ಧಿ ಚಾಂಚಲ್ಯಂ ತೇಜೋಹಾನಿಂ ಸುಖಾತ್ಯಯಂ ಅಂದರೆ ಇದೇನು ಹೇಳುತ್ತೆ, ನೀವು ಬುದ್ಧಿ ಚಂಚಲ ಇರುತ್ತೆ, ಆದರೆ ಬುದ್ಧಿಯನ್ನು ಸಕ್ರಮವಾಗಿ ಇಟ್ಕೊಂಡು ಸಾಡೆ ಸಾತಿ ಇರಲಿ ಏನೇ ಇರಲಿ, ನಾವು ಕರೆಕ್ಟಾಗಿ ಕಷ್ಟ ಬಂದಾಗ ಧೈರ್ಯದಿಂದ ಎದುರಿಸಿದಾಗ ಇವು ಯಾವೂ ಕೂಡ ಇರೋದಿಲ್ಲ. ಆದರೆ ಈ ಒಂದು ರಾಶಿಯವರಿಗೆ ಶನಿ 1ಕ್ಕೆ ಬರ್ತಾನೆ. ತೇಜೋಹಾನಿ, ಮತಿ ಭ್ರಂಶಂ, ಹಾಗೆ ತುಂಬ ನಂಬಿದವರು ಮೋಸ ಕೂಡ ಮಾಡತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಹೆಸರಿಗೆ ಅದೇನೋ ಹೇಳ್ತಾರೆ, ಒಂದು ಗಾದೆ ಹೇಳ್ತಾರೆ, ಹೆಸರಿಗೆ ಹಾಲಪ್ಪ ಹೆಸರಿಗೆ ಹಾಲಪ್ಪ, ನೀರಿಗೆ ಬಾರಪ್ಪ ಅಂತ ಹೇಳ್ತಾರೆ. ಅವನ ಹತ್ರ ಹಾಲು ದಂಡಿಯಾಗಿದೆ, ಆದರೆ ನೀರಿಗೆ ಬರ ಬಂದಿರುತ್ತೆ ಅಂತಕ್ಕಂಥ ಮಾತು. ಅಂದರೆ ಅದೃಷ್ಟ ತುಂಬ ಚೆನ್ನಾಗಿರುತ್ತೆ, ಆದರೆ ನೀವು ಉಪಯೋಗಿಸಿಕೊಳ್ಳುವುದರ ಮೇಲೆ ಹೋಗುತ್ತೆ. ಮಾನಸಿಕವಾಗಿ ಸದೃಢತೆಯನ್ನು ಕಾಪಾಡಿಕೊಳ್ಳಿ. ಆರ್ಥಿಕವಾಗಿ ಲಾಭ ಇರುತ್ತೆ, ಆದರೆ ಬೇರೆಯವರ ಮನಸ್ಸಿನ ಅಥವಾ ಬೇರೆಯವರನ್ನು ಅನುಸರಿಸಿ ಹಣ ಕಳೆದುಕೊಳ್ಳತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಸಂಪಾದನೆಯ ಹಣ ವೃತ್ತ ಖರ್ಚಾಗತಕ್ಕದ್ದು ವೃತ್ತಿಯಲ್ಲಿ ಶುಭ ಆಗುತ್ತೆ. ಆದರೆ ವಾಹನ ಯೋಗ ಕೂಡ ತುಂಬ ಚೆನ್ನಾಗಿದೆ. ಆರೋಗ್ಯದಲ್ಲಿ ಏರುಪೇರಾಗತಕ್ಕಂತಹ, ಪ್ರಯಾಣದಲ್ಲಿ ನಷ್ಟ ಆಗತಕ್ಕಂಥದ್ದು, ಪೂರ್ವಿಕರ ಆಸ್ತಿಯ ವಿಷಯದಲ್ಲಿ ಕಲಹಗಳು ಉಂಟಾಗತಕ್ಕಂಥದ್ದು, ಹೊಸ ಕಾನೂನು ತೊಡಕುಗಳನ್ನು ಎದುರಿಸಬೇಕಾಗಿರುತ್ತೆ. ಹಾಗೆಯೇ ಪ್ರಯಾಣ ಯೋಗ, ಶುಭ ಕಾರ್ಯಗಳಲ್ಲಿ ಸ್ವಲ್ಪ ವಿಘ್ನಗಳು ಕೂಡ ಬರುತ್ತೆ. ವ್ಯಾಪಾರದಲ್ಲಿ ಒಳ್ಳೆಯದಾಗುತ್ತೆ, ಮಕ್ಕಳಿಂದ ಒಳ್ಳೆಯದಾಗುತ್ತೆ, ಮಡದಿಯಿಂದ ಶುಭ ಆಗುತ್ತೆ. ಹಾಗೆ ಮನೆ ತಗೊಳ್ಳತಕ್ಕಂತಹ ಯೋಗ ಕೂಡ ಇರುತ್ತೆ. ಕಾನೂನು ವಿಷಯಗಳಲ್ಲಿ ಸ್ವಲ್ಪ ಜಾಗೃತಿಯಾಗಿರಬೇಕು. ಅಣ್ಣ ತಮ್ಮಂದಿರ ಜೊತೆ ಕಲಹಗಳು ಕೂಡ ಉಂಟಾಗತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ರಾಹು 12ಕ್ಕೆ ಅಂದಾಗ ಸಂಚಾರದಲ್ಲಿ ಸಣ್ಣ ಪುಟ್ಟ ಕಲಹಗಳು ಕೂಡ, ಪ್ರಾಬ್ಲಮ್ ಕಂಟಕಗಳು ಕೂಡ ಎದುರಾಗತಕ್ಕಂಥದ್ದು.
Ketu ಆರಕ್ಕೆ ಬಂದಾಗ ಆರಿನ ಕೇತು ಒಳ್ಳೆಯದಾಗುತ್ತೆ. ಆದರೆ ಆರೋಗ್ಯ ಕೆಟ್ಟರೂ ಕೂಡ ಸರಿ ಹೋಗತಕ್ಕಂಥ ಯೋಗ, ದೇವತಾ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಾ. ದೇವಸ್ಥಾನ ಕಟ್ಟಿಸೋದು ಇರಬಹುದು, ಭೂಮಿ ತಗೊಳ್ಳೋದಿರಬಹುದು, ಸ್ನೇಹಿತರ ಭೇಟಿ ಆಗತಕ್ಕಂಥದ್ದು, ಪ್ರಯತ್ನದಿಂದ ಫಲ ಸಿಗತಕ್ಕಂಥದ್ದು, ಹೊಸದು ಲೇವಾದೇವಿಗಳಲ್ಲಿ ಕೈ ಹಾಕತಕ್ಕಂಥದ್ದು, ಪ್ರೇಮ ವ್ಯವಹಾರಗಳಲ್ಲಿ ಕಂಟಕಗಳು ಎದುರಾಗತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಮಕ್ಕಳ ವಿವಾಹ ವಿಷಯಗಳಲ್ಲಿ ಸ್ವಲ್ಪ ಜಾಗೃತಿಯಾಗಿರಬೇಕು. ಹೊಸ ಸ್ನೇಹಿತರ ಜೊತೆ ಹೊಸ ಪಾಲುದಾರಿಕೆ ಮಾಡಿಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ರೈತರಿಗೆ ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಆಗತಕ್ಕಂಥ, ವಿದೇಶದಲ್ಲಿ ಇರತಕ್ಕಂಥವರಿಗೆ ಬಹಳಷ್ಟು ಒಳ್ಳೆಯ ಉನ್ನತ ಸ್ಥಾನ ಸಿಗತಕ್ಕಂಥದ್ದು ಯೋಗ ಸಹ ಈ ಒಂದು ಮೀನರಾಶಿಯವರಿಗೆ ಇರುತ್ತೆ. ಮಹಿಳೆಯರಿಗೆ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಕೂಡ ಉಂಟಾಗತಕ್ಕಂಥ ಸಾಧ್ಯತೆ ಇರುತ್ತೆ. ಮಹಿಳೆಯರು ಪಾಲುದಾರಿಕೆಯಲ್ಲಿ ಜಾಗೃತಿಯಾಗಿರಬೇಕು. ಮಹಿಳೆಯರು ಭೂಮಿ ತಗೊಳ್ಳುವಾಗ ಸ್ವಲ್ಪ ಕೂಲಂಕುಷವಾಗಿ ಪ್ರಯತ್ನ ಪಟ್ಟು ತಗೊಂಡಿದ್ರೆ ಆದರೆ ತುಂಬಾ ಒಳ್ಳೆಯದಾಗುತ್ತೆ. ಧರ್ಮಚಿಂತಕರು ಇರಬಹುದು, ಶಿಕ್ಷಕರು ಇರಬಹುದು, ಸರ್ಕಾರಿ ನೌಕರರು ಇರಬಹುದು. ಈ ವರ್ಷದಲ್ಲಿ ಸಾಕಷ್ಟು ಶುಭ ಆಗುತ್ತೆ. ಈ ವರ್ಷದಲ್ಲಿ ಆದಾಯ 11 ಇರುತ್ತೆ, 2 ವ್ಯಯ ಇರುತ್ತೆ. ಸಾಧ್ಯವಾದಷ್ಟು ಈ ವರ್ಷದಲ್ಲಿ ಶಿವ ಸಹಸ್ರನಾಮ, ಹನುಮನ ಸ್ತೋತ್ರ, ಶಿವ ಸಹಸ್ರನಾಮ, ಹನುಮನ ಸ್ತೋತ್ರ, ದುರ್ಗಾರಾಧನೆ, ಶ್ರೀದೇವಿಗಳ ಪೂಜೆ ಮಾಡಿಕೊಳ್ಳಬೇಕು. ಹೆಚ್ಚಾಗಿ ಪ್ರತಿನಿತ್ಯ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ. ಸಾಧ್ಯವಾದರೆ ನವಗ್ರಹಗಳಿಗೆ ಅಮಾವಾಸ್ಯೆ ದಿನದ ಹುಣ್ಣಿಮೆ ದಿವಸ ನವಗ್ರಹಗಳಿಗೆ ಸ್ವಲ್ಪ ದರ್ಶನ ಮಾಡಿಕೊಳ್ಳುವುದು, ನವಗ್ರಹ ಪೂಜೆ ಮಾಡಿಕೊಳ್ಳುವುದು, ಪ್ರತಿನಿತ್ಯ ಓಂ ನಮಃ ಶಿವಾಯ ಹೇಳಿಕೊಳ್ಳುವುದು, ಸಾಧ್ಯವಾದರೆ ಕಾಲ ಭೈರವಾಯ ನಮಃ ನಮಃ. ಯಾಕೆಂದರೆ ಕಾಲ ಬೇಕು ನಿಮಗೆ. ಈ ಕಾಲಭೈರವನ ಸ್ಮರಣೆ ಮಾಡಿಕೊಳ್ಳುವುದರಿಂದ ಸಾಕಷ್ಟು ಒಳ್ಳೆಯದಾಗುತ್ತೆ. ಈ ವರ್ಷದಲ್ಲಿ ಒಂದು ಸಾರಿಯಾದರೂ ನವಗ್ರಹ ಶಾಂತಿ ಮಾಡಿಸಿಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಈ ರಾಶಿಯವರಿಗೆ, ಮೀನ ರಾಶಿಯವರಿಗೆ ಅದೃಷ್ಟ ಸಂಖ್ಯೆಗಳು 3 ಮತ್ತು 5 ಆಗಿರುತ್ತದೆ. ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭವಾಗಿರುತ್ತದೆ. ಹಸಿರು ಮತ್ತು ನೀಲಿಯ ಬಣ್ಣವನ್ನು ಹೆಚ್ಚಾಗಿ ಉಪಯೋಗಿಸಿಕೊಂಡಿದ್ದೇ ಆದರೆ ತುಂಬಾ ಒಳ್ಳೆಯದಾಗತಕ್ಕಂಥ ವರ್ಷ ಕೂಡ ಇದಾಗಿರುತ್ತೆ. ತುಂಬಾ ಒಳ್ಳೆಯದಾಗುತ್ತೆ. ಮೀನರಾಶಿಯವರು ಹೇಳಿದ ಹಾಗೆ ಓಂ ನಮಃ ಶಿವಾಯನ ಪ್ರತಿನಿತ್ಯ ನೀವು ಪೂಜೆ ಮಾಡಬೇಕಾಗಿರ್ಬೋದು. ಯಾವುದೇ ಕೆಲಸಗಳಲ್ಲಿ ತೊಡಗಿದಾಗ ಶಿವನನ್ನು ಒಂದು ಸಾರಿ ನೆನಪು ಮಾಡ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ಕಾಲಭೈರವಾಯ ನಮಃ ಅನ್ನೋ ಮಂತ್ರಗಳನ್ನ ನೀವು ಆದಷ್ಟು ಹೇಳ್ಕೊಳ್ಳಿ. ಯಾವುದೇ ಕಷ್ಟದ ಸಮಯದಲ್ಲಿ ನೀವು ಅದನ್ನು ಉಚ್ಚಾರಣೆ ಮಾಡ್ತಾ ಬಂದರೆ ನಿಮ್ಮ ಕಷ್ಟಗಳು ಕಲ್ಲಿನಂತೆ, ಕಲ್ಲು ಮಂಜಿನಂತೆ ಕರಗುತ್ತೆ ಅಂತಾರಲ್ಲ, ಆ ರೀತಿ ಕರಗ್ತಾ ಬರುತ್ತೆ. ನೀವು ಯಾವುದೇ ಕಾರಣಕ್ಕೂ ತಲೆಗೆ ಜಾಸ್ತಿ ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಏರುಪೇರಾಗೋ ಸಾಧ್ಯತೆ ತುಂಬಾ ಇರುತ್ತೆ. ಅದಕ್ಕಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಪ್ರತಿದಿನವನ್ನು ಕಳೆಯಿರಿ. ಆದಾಯ ನೋಡಿದ್ರೆ 11 ಇರುತ್ತೆ, ವ್ಯಯ 3 ಇರುತ್ತೆ. ತುಂಬಾ ಧನಲಾಭ ಆಗುತ್ತೆ. ಖಂಡಿತ ನೀವು ಈ ವರ್ಷ ತುಂಬಾ ಶುಭ ಫಲಗಳನ್ನು ಅನುಭವಿಸ್ತೀರಾ. ಈ ರಾಶಿಯವರು ಗೋಲ್ಡ್ ಕಲರ್ ಸ್ಟೋನನ್ನು ಉಂಗುರವಾಗಿ ತೊಡ್ಬೋದು. ಅಂದರೆ ಮೀನರಾಶಿಗೆ ಗೋಲ್ಡ್ ಸ್ಟೋನ್ ಹಾಗೆ ಬರುತ್ತೆ. ನಿಮ್ಮ ಕೈಲಿ ಸಾಧ್ಯವಾದರೆ ಬೆಳ್ಳಿ ಅಥವಾ ಚಿನ್ನದ ಉಂಗುರವನ್ನು ಮಾಡಿಸ್ಕೊಂಡು ನೀವು ಬಲಗೈಯಲ್ಲಿ ಧಾರಣೆ ಮಾಡ್ಕೋಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮೀನರಾಶಿಯವರ ಈ ವರ್ಷದ ಯುಗಾದಿ ಭವಿಷ್ಯನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ಪ್ರತಿದಿನ ಹೊಸ ಹೊಸ ವಿಡಿಯೋಸ್ನ ಮಾಡಿ, ಅಂದರೆ ಹೊಸ ಹೊಸ ವ್ಲಾಗ್ಸ್ನ ಮಾಡಿ ಶೇರ್ ಮಾಡ್ತಾ ಇರ್ತೀನಿ. ಮತ್ತೆ ಸಿಗ್ತೀನಿ. ಓಕೆ, ಬಾಯ್.